Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ವಿಷ್ಣುವಿನ ಅವತಾರ ಕೃಷ್ಣ. ಕೃಷ್ಣ ದ್ವಾಪರ ಯುಗದಲ್ಲಿ ಅದ್ಭುತವಾಗಿರುವಂತಹ ದ್ವಾರಕವನ್ನ ನಿರ್ಮಾಣ ಮಾಡ್ತಾನೆ. ಆದ್ರೆ ಕಾಲಾಂತರದಲ್ಲಿ ಆ ದ್ವಾರಕ ಮುಳುಗಿ ಹೋಗುತ್ತೆ. ಇನ್ನು ಪರಶುರಾಮ ವಿಷ್ಣುವಿನ ಅವತಾರ. ಪರಶುರಾಮ ಸೃಷ್ಟಿ ಮಾಡಿರುವಂತಹ ಕರಾವಳಿ udupi mangaluru ಮುಳುಗುತ್ತಾ? ಇಂಥದ್ದೊಂದು ಪ್ರಶ್ನೆ ಉದ್ಭವ ಆಗಿರೋದು ಯಾಕೆ ಗೊತ್ತಾ? ಅದೊಂದು ವರದಿಯಿಂದ. ಆ ವರದಿ ಹೇಳುತ್ತೆ udupi ಮತ್ತು mangaluru ಮುಳುಗು ಹೋಗುತ್ತಂತ. ಹಾಗಾದ್ರೆ ಏನಿದು ವಿಚಾರ ಅಂತೀರಾ? ಈ ವಿಡಿಯೋದಲ್ಲಿ ಇಂಚಿಂಚಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹವಾಮಾನ ಬದಲಾವಣೆಯ ಪರಿಣಾಮಗಳಿಂದ ನಾನಾ ರೀತಿಯ ಪ್ರಾಕೃತಿಕ ವಿಕೋಪಗಳು ಸಂಭವಿಸುತ್ತಿರುವ ನಡುವೆ ಸಮುದ್ರ ಮಟ್ಟದ ಏರಿಕೆಯ ಪರಿಣಾಮ ಕರ್ನಾಟಕದ mangaluru, udupi ಸೇರಿದಂತೆ ದೇಶದ ಹಲವು ಕರಾವಳಿ ನಗರಗಳ ಗಮನಾರ್ಹ ಪ್ರಮಾಣದ ಭೂಭಾಗ ಸಮುದ್ರದ ಪಾಲಾಗಲಿದೆ ಎಂದು ವರದಿಯೊಂದು ಎಚ್ಚರಿಕೆ ನೀಡಿದೆ. ನೀರಿನ ಮಟ್ಟ ಏರಿಕೆಯ ಪರಿಣಾಮ ಸಮುದ್ರದ ನೀರು ಜನವಸತಿ ಅಥವಾ ಕೃಷಿ ಚಟುವಟಿಕೆಗೆ ಬಳಸುತ್ತಿರುವ ಪ್ರದೇಶಗಳಿಗೆ ನುಗ್ಗಿ ಅವು ಬಳಕೆಗೆ ಅಯೋಗ್ಯವಾಗಲಿದೆ ಎಂದು ಬೆಂಗಳೂರು ಮೂಲದ ಚಿಂತಕರ ಚಾವಡಿ Centre for Study of Sciences ಬಿಡುಗಡೆ ಮಾಡಿರುವ ವರದಿ ಎಚ್ಚರಿಕೆಯನ್ನ ನೀಡಿದೆ. ಸಮುದ್ರದ ನೀರಿನ ಮಟ್ಟದಲ್ಲಿ ಏರಿಕೆಯ ಈ ಹಿಂದಿನ ಅಂಕಿ ಅಂಶಗಳು ಮತ್ತು ಭವಿಷ್ಯದಲ್ಲಿ ಹವಾಮಾನ ಬದಲಾವಣೆಯ ಪರಿಣಾಮಗಳಿಂದ ಆಗಬಹುದಾದ ನೀರಿನ ಮಟ್ಟವನ್ನ ಊಹಿಸಿ ಈ ವರದಿಯನ್ನ ತಯಾರಿಸಲಾಗಿದೆ. ಮುಳುಗುತ್ತಾ mangaluru, udupi ಮಂಗಳೂರಿನ 5% ನೆಲ ಸಮುದ್ರ ಪಾಲು. 2040ಕ್ಕೆ ಮಂಗಳೂರಿನ 5% ನೆಲ ಸಮುದ್ರ ಪಾಲು. Centre for Study of Sciences ವರದಿ. 2100ಕ್ಕೆ ಕರಾವಳಿಯ ಸಮುದ್ರ ಮಟ್ಟದಲ್ಲಿ ಏರಿಕೆ. mangaluru 75.1 ಸೆಂಟಿಮೀಟರ್ ಏರಿಕೆ ಸಾಧ್ಯತೆ. udupi ಜಿಲ್ಲೆಯ 75.2 ಸೆಂಟಿಮೀಟರ್ ಏರಿಕೆ. ಹವಾಮಾನ ಬದಲಾವಣೆಯ ಪರಿಣಾಮಗಳಿಂದ ಸಮುದ್ರದ ನೀರಿನ ಮಟ್ಟದಲ್ಲಿ ಉಂಟಾಗುವ ಏರಿಕೆಯು mangaluru ಮತ್ತು ಉಡುಪಿಯ 5% ಭೂಭಾಗಗಳನ್ನ ಆವರಿಸಿಕೊಳ್ಳಲಿದೆ. ಇದೇ ರೀತಿ ಕರಾವಳಿಯ ನಗರಗಳಾದ ಮುಂಬೈ, ಕೊಚ್ಚಿ, ವಿಶಾಖಪಟ್ಟಣ, ಪುರಿ, ಚೆನ್ನೈ, ತಿರುವನಂತಪುರ, ಇನ್ನು ಕನ್ಯಾಕುಮಾರಿ ಸೇರಿದಂತೆ ಅನೇಕ ನಗರಗಳಲ್ಲೂ ಕೂಡ ಸಮಸ್ಯೆಗೆ ತುತ್ತಾಗಲಿವೆ ಎಂದು ವರದಿ ಎಚ್ಚರಿಸಿದೆ. ನೋಡಿದ್ರಲ್ಲ ವೀಕ್ಷಕರೇ, ಎಂತ ಎಚ್ಚರಿಕೆಯ ಗಂಟೆ ನಮ್ಮ ಮೇಲೆ ತೂಗು ಗತ್ತಿಯಂತೆ ಇದೆ. ಇವೆಲ್ಲದಕ್ಕೂ ಕಾರಣ ಬೇರ್ಯಾರೂ ಅಲ್ಲ, ನಾವೇ. ನಮ್ಮ ನಿರ್ಲಕ್ಷ್ಯ ಮತ್ತು ದುರಾಸೆಯಿಂದನೇ, ಮಾನವನಿಂದನೇ ಇವೆಲ್ಲ ಸಮಸ್ಯೆಗಳು ಉದ್ಭವವಾಗಿರೋದು. ಹಾಗಾದ್ರೆ ಏನ್ ಮಾಡಬೇಕು? ಎಚ್ಚೆತ್ತುಕೊಳ್ಬೇಕು. ಸರ್ಕಾರ ಇದನ್ನ ಎಚ್ಚೆತ್ತುಕೊಂಡು ಕ್ರಮವನ್ನ ಕೈಗೊಳಿಸೋದು ಅಷ್ಟೇ ಅಲ್ಲ, ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ಪ್ರಕೃತಿಯನ್ನ ಉಳಿಸೋದು, ಅದನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ಜನರ ಹೆಗಲ ಮೇಲಿದೆ. ಹಾಗಾಗಿ ಮುಂದಿನ ಬಾರಿ ಅಂಥದ್ದೊಂದು ಪ್ರಾಕೃತಿಕ ವಿಕೋಪ ಆದಾಗ ಯಾರ್ಯಾರನ್ನು ನಾವು ಬ್ಲೇಮ್ ಮಾಡೋದನ್ನ ಹೊರತಾಗಿ ಜವಾಬ್ದಾರಿಯನ್ನ ನಾವು ತೆಗೆದುಕೊಳ್ಬೇಕು. ಹಾಗ ಆಗಬಾರ್ದು ಅಂತಂದ್ರೆ ಪ್ರಕೃತಿ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ನಮ್ಮ ಪಾತ್ರವನ್ನು ನಾವು ವಹಿಸಬೇಕಾಗತ್ತೆ. ಪ್ರತಿ ಬಾರಿ ಮೂಲಭೂತ ಹಕ್ಕುಗಳೆಲ್ಲಾದ್ರೂ ಉಲ್ಲಂಘನೆಯಾದ್ರೆ ಅಯ್ಯೋ ನಮ್ಮ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆಯ್ತು ಅಂತ ಬಾಯ್ ಬಾಯ್ ಬಡ್ಕೊಂತೀವಿ. ಇದಕ್ಕೆ ನಮಗೆ ಕಾನೂನಾತ್ಮಕ ರಕ್ಷಣೆಗಳಿದೆ. ಆದ್ರೆ ಪ್ರತಿ ಬಾರಿ ನಾವು ಯೋಚನೆ ಮಾಡದೇ ಇರೋದೇ ನಮ್ಮ ಮೂಲಭೂತ ಕರ್ತವ್ಯಗಳು. ಪರಿಸರವನ್ನ ರಕ್ಷಣೆ ಮಾಡಬೇಕು, ಈ ನಾಡಿನ ಈ ನೆಲದ ರಕ್ಷಣೆಗೆ ನಾವು ಜೊತೆಯಾಗಬೇಕು, ಕೈ ಜೋಡಿಸ್ಬೇಕು. ಇದು ನಮ್ಮೆಲ್ಲರ ಹೊಣೆ ಅನ್ನೋದು ನಮ್ಮ ಮೂಲಭೂತ ಹಕ್ಕುಗಳಲ್ಲೇ ಇದೆ. ಇದನ್ನ ಮರಿತಿದ್ದೀವಿ. ಏನಾದ್ರೂ ಮನುಷ್ಯ ಎಚ್ಚೆತ್ತುಕೊಳ್ಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.